ಹಾಯ್ ಗೆಳೆಯರೇ, ಎಲ್ಲ ಕೆಸೆಟ್ ಅಭ್ಯರ್ಥಿಗಳಿಗೆ ಇವತ್ತು ಕೆಇಯಿಂದ ನಿಮಗೊಂದು ಗುಡ್ ನ್ಯೂಸ್ ಬಂದಿದೆ. ಅದು ಏನಂದರೆ, ಅರ್ಜಿ ಸಲ್ಲಿಸುವಿಕೆ ದಿನಾಂಕವನ್ನು ವಿಸ್ತರಣೆ ಮಾಡುವ ಕುರಿತು. ಅಂದರೆ ಇವಾಗೆಲ್ಲ ನಿಮಗೆ ಒಂದು ಸರ್ವರ್ ಬಿಜಿ ಬರ್ತಾಯಿತ್ತು. ಆ ಸರ್ವರ್ ಬಿಜಿ ಬರೋ ಸಲುವಾಗಿ ನಿಮಗೆ ಕೆಸೆಟ್ ಹಾಕೋಕ್ಕೆ ಎಷ್ಟೋ ಜನಕ್ಕೆ ಅದು ಅವಕಾಶ ಸಿಕ್ಕಿದ್ದಿಲ್ಲ. ಬಟ್ ಆ ಸರ್ವರ್ಗೆ ಪರ್ಯಾಯವಾಗಿ ಕೆಇದವರು ಸರ್ಕಾರದ ಒಂದು ನಿರ್ದೇಶನದ ಮುಖಾಂತರ ಇವತ್ತು ನಿಮಗೊಂದು ಬದಲಾವಣೆ ತಂದಿದೆ. ಅದು ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಇವತ್ತು ನಿಮಗೊಂದು ನೋಟಿಸನ್ನು ಹಾಕಿದ್ದಾರೆ ಅವರ ಒಂದು ಕೆಇ ಒಂದು ವೆಬ್ಸೈಟ್ನಲ್ಲಿ. ಅದೇನೆಂದರೆ, ಸರ್ಕಾರದ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಕಾರ ಅರ್ಹತಾ ಪರೀಕ್ಷೆ 2024ಕ್ಕೆ ಸಂಬಂಧಿಸಿದಂತೆ ದಿನಾಂಕ 13-7-2024ರಂದು ವಿವರವಾಗಿ ಅಧಿಸೂಚನೆ ಹೊರಡಿಸಿದ್ದು. ಅಂದರೆ ಇವಾಗ ಆಲ್ರೆಡಿ ವಿವರಣೆಯನ್ನು ನಿಮಗೆ ಕೊಟ್ಟಿದ್ದರು 13ನೇ ತಾರೀಕು. ನಂತರದಲ್ಲಿ ಅವರು 22-8-2024ರವರೆಗೆ ಅರ್ಜಿ ಸಲ್ಲಿಸುವಿಕೆ ಕೊನೆಯ ದಿನಾಂಕವನ್ನು ನಿಗದಿಗೊಳಿಸಲಾಗಿತ್ತು. ಇವಾಗ ಆಲ್ರೆಡಿ ನಿಮಗೆ 22-8-2024ಕ್ಕೆ ಅದನ್ನೊಂದು ನಿಗದಿ ಮಾಡಲಾಗಿತ್ತು. ಆದರೆ ಕೆಲವು ಅಭ್ಯರ್ಥಿಗಳು ಪ್ರಾಧಿಕಾರದ ಮನವಿ ಸಲ್ಲಿಸಿ ಅರ್ಜಿ ಸಲ್ಲಿಕೆಯ ವಿಸ್ತರಣೆ ಕುರಿತಂತೆ ಅರ್ಜಿ ಸಲ್ಲಿಸುವಿಕೆಯ ಕೊನೆಯ ದಿನಾಂಕವನ್ನು ಈ ಕೆಳಗಿನಂತೆ ವಿಸ್ತರಿಸಲಾಗಿದೆ. ಅಂದರೆ ಅವರ ಒಂದು ಮನವಿಗೆ, ನಿಮ್ಮ ಒಂದು ಮನವಿಗೆ ಅವರು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಆ ದಿನಾಂಕ ವಿಸ್ತರಣೆ ಏನಂದರೆ, ಆನ್ಲೈನ್ ಅರ್ಜಿ ಸಲ್ಲಿಸುವಿಕೆ ಕೊನೆಯ ದಿನಾಂಕ 28-2024. ನೆನಪಿರಲಿ, ಇದೇ ತಿಂಗಳಲ್ಲಿ 28-8-2024. ಆನ್ಲೈನ್ ಮೂಲಕ ಶುಲ್ಕ ಪಾವತಿಸುವ ದಿನಾಂಕ, ಕೊನೆಯ ದಿನಾಂಕ ಯಾವುದಂದರೆ 30-8-2024. ಹೀಗೆ ಈ ಒಂದು ನಿರ್ಬಂಧನೆಗಳನ್ನು ಪರೀಕ್ಷೆಗೆ ಸಂಬಂಧಿಸಿದಂತೆ, ಪರೀಕ್ಷೆ ದಿನಾಂಕವನ್ನು ವಿಸ್ತರಣೆಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಹೊಂದಾಣಿಕೆ ಇರೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕಂದ್ರೆ, ಅಧಿಸೂಚನೆಗೆ ಒಳಪಟ್ಟಂತೆ ಪರೀಕ್ಷೆಯ ದಿನಾಂಕವನ್ನು ನಿಗದಿಪಡಿಸಿರ್ತಾರೆ. ಸದ್ಯಕ್ಕೆ ನಿಮಗೆ ಅವರಿಗೆ ಒಂದು ವಿಸ್ತರಣೆಯನ್ನು ಮಾತ್ರ, ಅರ್ಜಿ ಸಲ್ಲಿಸೋಕ್ಕೆ ವಿಸ್ತರಣೆಯನ್ನು ಮಾತ್ರ ನಿಗದಿ ಮಾಡಿದ್ದಾರೆ. ಹಾಗಾಗಿ ನೀವು ಯಾವುದೇ ಪರೀಕ್ಷೆ ಮುಂದೆ ಹೋಗುತ್ತೆ ಅನ್ನೋದನ್ನು ಇಟ್ಟುಕೊಳ್ಳಾರ್ದೇ ಈ ಒಂದು ಅರ್ಜಿ ಸಲ್ಲಿಸುವಿಕೆಯನ್ನು ನೀವು ಎಲ್ಲರೂ ಉಪಯೋಗವನ್ನು ಪಡಿಸ್ಕೊಳ್ರಿ ಸಾಧ್ಯ ಆದಷ್ಟು. ಯಾಕಂದರೆ ಈ ಒಂದು ಅರ್ಜಿ ಸಲ್ಲಿಸುವಿಕೆ ದಿನಾಂಕವನ್ನು ಮುಂದೂಡಿರುವಂಥ ಕೆಇ ಬೋರ್ಡಿಗೆ ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ಅರ್ಜಿಯನ್ನು ನೀವು ಹಾಕಿ. ಯಾಕಂದರೆ ಕೆಇ ಬೋರ್ಡ್ನವರು ಈ ಒಂದು ಅಥಾರಿಟಿ ಇರುವಂಥ ಈ ಪರೀಕ್ಷಾ ಪ್ರಾಧಿಕಾರ ನಿಮಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಇದನ್ನು ಬಳಸ್ಕೊಳ್ಳಿ, ಎಲ್ಲರೂ ಒಂದು ಅರ್ಜಿಯನ್ನು ಸಲ್ಲಿಸಿ. ಸಾಧ್ಯ ಆದಷ್ಟು ನನ್ನ ಒಂದು ಚಾನಲನ್ನು ಒಂದು ಲೈಕ್ ಮಾಡೋದ್ರ ಜೊತೆಗೆ, ಶೇರ್ ಮಾಡೋದ್ರ ಜೊತೆಗೆ ನಿಮ್ಮ ಒಂದು ಎಲ್ಲ ಫ್ರೆಂಡ್ಸ್ಗೂ ಈ ಒಂದು ಮಾಸ್ಟರ್ ವೀರು ಅಕಾಡೆಮಿಯನ್ನು ಬೆಳವಣಿಗೆಗೆ ನೀವು ಎಲ್ಲರೂ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಈ ಒಂದು ವಿಡಿಯೋ ನೋಡಿದ ನಂತರ ಎಲ್ಲರಿಗೂ ಶೇರ್ ಮಾಡಿ. ಸಾಧ್ಯ ಆದಷ್ಟು ಶೇರ್ ಮಾಡೋದ್ರ ಜೊತೆಗೆ ಅವರಿಗೆ ನನ್ನ ಒಂದು ಚಾನಲ್ ಬಗ್ಗೆ ಎಲ್ಲರಿಗೂ ತಿಳಿಸುವಂಥ ಕೆಲಸವನ್ನು ಮಾಡಿ. ನಾನು ನಿಮ್ಮ ಮಾಸ್ಟರ್ ವೀರು ಅಕಾಡೆಮಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ, ಚಂದಾದಾರ ಆಗೋ ಜೊತೆಗೆ ನನಗೆ ಚಾನಲ್ಗೆ ನೀವೊಂದು ಮೋಟಿವೇಟ್ ಆಗಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನಾನು ಕೇಳ್ತಾ ಇರ್ತೀನಿ. ನೀವು ಕಾಮೆಂಟ್ಸ್ ಮಾಡೋದ್ರ ಮುಖಾಂತರ, ಒಂದು ಮೆಸೇಜ್ ಮಾಡೋದ್ರ ಮುಖಾಂತರ ನನಗೆ ಒಂದು ಸಲಹೆಯನ್ನು ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಹಾಗೆ ಎಷ್ಟು ನನಗೆ ಚಂದಾದಾರಗಳ ಜೊತೆಗೆ ನನ್ನನ್ನು ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.